ಪ್ರೀತಿಯ ನಮಸ್ತೆ, ನಾನು ನಿಮ್ಮ ಕನ್ನಡಿಗ sonu nigam.
ಮೊನ್ನೆ sonu nigam ಅವ್ರು ಕೊಟ್ಟಿರೋ ಒಂದು ಹೇಳಿಕೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಗೋಗಿದೆ. ಕನ್ನಡಿಗರೆಲ್ಲ ರೊಚ್ಚಿಗೆದ್ದು sonu nigam ಅವರಿಗೆ ಬಾಯಿಗೆ ಬಂದಂಗ್ ಬೈತಾ ಇದ್ದಾರೆ. ಎಲ್ಲಾ ಚಾನೆಲ್ಗಳಲ್ಲಿ ಅವ್ರ ಬಗ್ಗೆ ನೆಗೆಟಿವ್ ಆಗಿ ನ್ಯೂಸ್ ಪ್ರಸಾರ ಆಗ್ತಿದೆ.
ಕನ್ನಡ ಹಾಡು ಕೇಳಿದ್ರೆ ಸೋನು ನಿಗಮ್ಗೆ ನಖಶಿಖಾಂತ ಉರಿ ಅಂತ. ಕನ್ನಡ ಹಾಡಿಗೆ ಬೇಡಿಕೆ, ಉಗ್ರರ ದಾಳಿಗೆ ಹೋಲಿಕೆ.
ಇದನ್ನೆಲ್ಲ ನೋಡಿ ನನಗೆ ಒಂದೆರಡು ನಿಮಿಷ ಶಾಕ್ ಆಗೋಯ್ತು. ಇಷ್ಟು ವರ್ಷ ಕನ್ನಡದ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡಿದ್ದ sonu nigam ಅವರು ಇದ್ಯಾಕೆ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡಿದೆ.
मुझे अच्छा नहीं लगा कि वहां पे एक लड़का जिसकी उम्र मतलब इतनी जो, जो उसकी उम्र नहीं होगी उससे ज्यादा तो उसके पहले से मैं कन्नड़ गाने गा रहा हूँ और वो यहाँ पे मुझे he was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है,
ಸೋನು ಅವ್ರು ಹೇಳಿದ್ದಾರೆ, ಒಂದು ಕಾರ್ಯಕ್ರಮಕ್ಕೆ ಹೋಗಿದಾಗ ಒಂದು ಚಿಕ್ಕ ಹುಡ್ಗ, ಅವನ್ ವಯಸ್ಸು ನೋಡಿದ್ರೆ ನಾನ್ ಕನ್ನಡ ಹಾಡನ್ನ ಹಾಡೋಕ್ ಶುರು ಮಾಡಿದಾಗ ಅವ್ನ್ ಇನ್ನ ಹುಟ್ಟೇ ಇರ್ಲಿಲ್ಲ ಅನ್ಸುತ್ತೆ. ಆ ಹುಡ್ಗ ನನಗೆ ಹಾಡ್ ಹಾಡೋಕ್ ಬಿಡದೆ ಪದೇ ಪದೇ ಕನ್ನಡ ಕನ್ನಡ ಅಂತ ಕಿರ್ಚ್ತಿದ್ದ, ನಮ್ಗೆ ತುಂಬಾ ರೂಢಾಗಿ ಥ್ರೆಟನ್ ಮಾಡ್ತಿದ್ದ. ಇದೇ ಕಾರಣಕ್ಕೇನೆ ಪಹಲ್ಗಾಮ್ ನಲ್ಲಿ ಅಟ್ಯಾಕ್ ಆಗಿದ್ದು ಅಂತ ಹೇಳಿದ್ದಾರೆ.
यही कारण है पहलगाम में जो हुआ है ना, यही कारण है।
ಇದೇನ್ ಗುರು, ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಏನ್ ಸಂಬಂಧ, ರಶೀದ್ ಮುತ್ಯಾಗೂ ಮೆಡಿಕಲ್ ಸೈನ್ಸ್ಗೂ ಏನ್ ಸಂಬಂಧ ಅಂದಂಗೆ ಕನ್ನಡ ಸಂಘನ ಕೇಳೋದಕ್ಕೂ ಟೆರರಿಸ್ಟ್ ಅಟ್ಯಾಕ್ ಆಗೋದಕ್ಕೂ ಏನ್ ಸಂಬಂಧ ಅಂತ ಜನ ಎಲ್ಲ ಕನ್ಫ್ಯೂಸ್ ಆಗೋದ್ರು. ಕನ್ನಡಿಗರನ್ನ ಸೀದಾ ಉಗ್ರರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತ ಜನ ಎಲ್ಲ sonu nigam ಮೇಲೆ ರೊಚ್ಚಿಗೆದ್ರು. sonu nigam ಅವರನ್ನ ಕನ್ನಡ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಿ ಇವನಿಗೆ ದುರಹಂಕಾರ ಹೆಚ್ಚಾಗಿದೆ, ತಲೆ ಸರಿ ಇಲ್ಲ, ಇವನಿಗೆ ನಿಯತ್ತಿಲ್ಲ ಅಂತೆಲ್ಲ ಜನ ಬೈಯೋಕ್ ಶುರು ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಈಗ sonu nigam ಅವರು ಇನ್ನೊಂದು ಕ್ಲಾರಿಟಿ ವಿಡಿಯೋ ಮಾಡಿದ್ದಾರೆ.
एक होता है कन्नड़ा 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 और एक होता है कन्नड़ा कन्नड़ा कन्नड़ा। फर्क है दोनों में। सिर्फ चार पांच गुंडे टाइप थे जो वहां पे चला रहे थे उनको। इनफैक्ट वहां के हजारों लोग मना भी कर रहे थे, रोक रोका। लड़कियां मुझे याद उनको चिल्ला रही थी, बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत जरूरी था कि पहलगाम में जब पैंट उतारी गई थी तो भाषा नहीं पूछी गई थी।
sonu nigam ಅವರ ಪ್ರಕಾರ ಆ ಇವೆಂಟ್ ನಲ್ಲಿ ಒಂದು ನಾಲ್ಕೈದು ಜನ ಗೂಂಡಾಗಳ ರೀತಿ ವರ್ತನೆ ಮಾಡ್ತಿದ್ರಂತೆ. ಪ್ರೀತಿಯಿಂದ ಕನ್ನಡ ಕನ್ನಡ ಅಂತ ಕೂಗೋದು ಬೇರೆ, ರೌಡಿಗಳ ರೀತಿ ಬೆದರಿಸಿ ಕನ್ನಡ ಅನ್ನೋದು ಬೇರೆ. ಆ ನಾಲ್ಕೈದು ಜನರಿಂದ ಅಲ್ಲಿದ್ದ ಎಲ್ರಿಗೂ ತೊಂದರೆ ಆಗ್ತಿತ್ತು. ಅಲ್ಲಿದ್ದ ಹೆಣ್ಮಕ್ಳು ಅವರ ವರ್ತನೆ ನೋಡಿ ಹೆದರುತ್ತಿದ್ರು. ಪಹಲ್ಗಾಮ್ ನಲ್ಲಿ ಪ್ಯಾಂಟ್ ಬಿಚ್ಚಿ ಹತ್ಯೆ ಮಾಡಿದವರು ಭಾಷೆನ ಕೇಳಿ ಹತ್ಯೆ ಮಾಡಿಲ್ಲ ಅನ್ನೋ ವಿಚಾರನ ಅವರಿಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟೆ ಅಂತ ಹೇಳಿದ್ದಾರೆ. ಪಹಲ್ಗಾಮ್ ನಲ್ಲಿ ಉಗ್ರರು ಪ್ಯಾಂಟ್ ಬಿಚ್ಚಿ ಹಿಂದೂನ ಅಥವಾ ಮುಸ್ಲಿಮ ಅಂತ ಕನ್ಫರ್ಮ್ ಮಾಡ್ಕೊಂಡು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಂದಿರೋ ವಿಚಾರ ಎಲ್ರಿಗೂ ಗೊತ್ತಿದೆ. ಸೊ ಸೋನು ಅವರ ಮಾತಿನ ಒಳಾರ್ಥ ಏನು ಅಂದ್ರೆ, ಅಲ್ಲಿ ಪಹಲ್ಗಾಮ್ ನಲ್ಲಿ ಹತ್ಯೆ ಮಾಡಿದವರು ಭಾಷೆ ಕೇಳಿ ಹತ್ಯೆ ಮಾಡಿಲ್ಲ, ಧರ್ಮ ಕೇಳಿ ಹತ್ಯೆ ಮಾಡಿದ್ದಾರೆ. ಅಂತದ್ರಲ್ಲಿ ನಾವೆಲ್ಲ ಒಂದು ಧರ್ಮದವರಾಗಿ ಒಗ್ಗಟ್ಟಿನಿಂದ ಇರೋದ್ ಬಿಟ್ಟು ಈ ರೀತಿ ನಾವುಗಳೇ ಭಾಷೆ ವಿಚಾರಕ್ಕೆ ಕಿತ್ತಾಡ್ಕೊಂಡು ಒಡೆದಾಡ್ಕೊಂಡಿರೋದು ಸರಿಯಲ್ಲ ಅನ್ನೋದು. ಧರ್ಮದ ವಿಚಾರ ತಂದ್ರೆ ಕಾಂಟ್ರವರ್ಸಿ ಆಗುತ್ತೆ ಅನ್ನೋ ಸಲುವಾಗಿ sonu nigam ಅವರು ಅದನ್ನ ಒಳಾರ್ಥದಲ್ಲಿ ಹೇಳೋ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಅವರಿಗೆ ಈಗ ಬ್ಯಾಕ್ ಫೈರ್ ಆಗಿದೆ.
Kannadigas are beautiful people, so please do not uh, Generalize them. सिर्फ चार या पांच लड़के थे जो मुझे हम आंखों में देख के गुस्से से पहले गाने के बाद में, not even like half an hour of the show, first song मैंने गाना खत्म किया and they started looking at me, not demanding, they were threatening. You can ask the people who were around them. Okay, so lots of love to all of you.
ಕನ್ನಡಿಗರು ಸುಂದರವಾದ ಜನ. ನಾನು ಆ ರೀತಿ ಹೇಳಿದ್ದು ಕೇವಲ ನಾಲ್ಕೈದು ಜನ ಗೂಂಡಾಗಳ ರೀತಿ ವರ್ತನೆ ಮಾಡ್ತಿದ್ದವರಿಗೆ ಮಾತ್ರ. ನಾನು ಆ ಕಾರ್ಯಕ್ರಮದಲ್ಲಿ ಇನ್ನೂ ಮೊದಲನೇ ಸಾಂಗ್ ಕೂಡ ಕಂಪ್ಲೀಟ್ ಮಾಡಿರ್ಲಿಲ್ಲ, ಆಗ್ಲೇ ಕನ್ನಡ ಕನ್ನಡ ಅಂತ ಬೆದರಿಕೆ ಹಾಕೋಕ್ ಶುರು ಮಾಡಿದ್ರು. ಬೇಡಿಕೆ ಇಟ್ಟಿದ್ರೆ ಪರವಾಗಿರ್ಲಿಲ್ಲ, ಬೆದರಿಕೆ ಹಾಕಿದ್ದು ನನ್ಗೆ ಇಷ್ಟ ಆಗ್ಲಿಲ್ಲ. ಹಂಗಾಗಿ ಅವರಿಗೆ ಅರ್ಥ ಮಾಡ್ಸೋಕೆ ಆ ರೀತಿ ಹೇಳ್ದೆ. ಬೇಕಿದ್ರೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಬೇರೆಯವರನ್ನ ವಿಚಾರಿಸಿ ಅಂತ ಹೇಳಿದ್ದಾರೆ. ಸೋನು ಅವರು ಈ ರೀತಿ ಒಳಾರ್ಥದಲ್ಲಿ ಪಹಲ್ಗಾಮ್ ಬಗ್ಗೆ ಹೇಳಿ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡೋ ಬದಲು, ಇಷ್ಟೆಲ್ಲ ಕಾಂಟ್ರವರ್ಸಿ ಮಾಡ್ಕೊಳ್ಳೋ ಬದಲು ನಮ್ಮ ಜನಗಳಿಗೆ ನೇರವಾಗಿ ಭಾರತೀಯರೆಲ್ಲ ಒಂದಾಗಿರಿ, ಹಿಂದೂಗಳೆಲ್ಲ ಒಗ್ಗಟ್ಟಾಗಿರಿ ಅಂತ ಹೇಳಿದಿದ್ರೆ ಜನ ಅವ್ರನ್ನ ಇನ್ನೂ ಪ್ರೀತಿಸಿರೋರು, ಅವ್ರ ಮೇಲೆ ಗೌರವ ಹೆಚ್ಚಾಗಿರೋದು.
ಕರೆಕ್ಟ್.
ಇನ್ನು sonu nigam ಅವರಿಗೆ ಹಿಂದಿನೇ ತುಂಬಾ ಮುಖ್ಯನಾ? ಕನ್ನಡ ಹಾಡನ್ನ ಹಾಡಿ ಅಂದಿದ್ದಕ್ಕೆ ಅವ್ರು ಕೋಪ ಮಾಡ್ಕೊಂಡ್ರ? ಹಿಂದಿ ಹೇರಿಕೆ ಬಗ್ಗೆ sonu nigam ಅವರೇ ಏನ್ ಹೇಳಿದ್ದಾರೆ ಕೇಳ್ಸ್ಕೊಂಬನ್ರಪ್ಪ.
देखिए, पहली बात तो ये है कि मुझे नहीं लगता कि कहीं भी कॉन्स्टिट्यूशन में लिखा है कि भारत की राष्ट्रभाषा हिंदी है। मुझे जहाँ तक नॉलेज है, जहाँ तक मैंने लोगों से, एक्सपर्ट से पूछा है, nowhere it's written Hindi is a Hindi is the most spoken language. I understand that. Having said that, are we aware that Tamil is the world's oldest language? There is a debate between Sanskrit and Tamil. People say Tamil is the oldest language uh, in, in the entire world.
Anchor Sonu Nigam ಅವರಿಗೆ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಸೋನು ಅವರು ಖಡಕ್ ಆಗಿ ಹೇಳ್ತಾರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಜನ ಹಿಂದಿ ಭಾಷೆನ ಮಾತಾಡ್ತಾರೆ ಹೊರತು ಹಿಂದಿ ನಮ್ಮ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ನಮ್ಮ ಸಂವಿಧಾನದಲ್ಲಿ ಎಲ್ಲೂ ಬರ್ದಿಲ್ಲ. ಹಂಗ ನೋಡೋಕ್ ಹೋದ್ರೆ ತಮಿಳು ಜಗತ್ತಿನಲ್ಲೇ ಪ್ರಾಚೀನ ಭಾಷೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ ಅಂತ ಹೇಳ್ತಾರೆ.
तुम्हारे आसपास पड़ोसी देखो और तुम अपने घर में शुरू दुश्मन खड़े कर रहे हो बोल के कि तुम तमिलियन हो, तुम हिंदी बोलो, तुम अबे क्यों बोलेंगे वो यार, क्यों बोलेंगे? जिसको जो बोलना है वो बोलेंगे। तुम क्यों किसी पीछे पीछे पड़े हो कि इस देश में एक भाषा बोलनी चाहिए?
ಇನ್ನು ಈ ಲ್ಯಾಂಗ್ವೇಜ್ ವಾರ್ ಕುರಿತು ಸೋನು ಅವರು ಬೇಸರ ವ್ಯಕ್ತಪಡಿಸ್ತಾರೆ. ನಮ್ಮ ಪಕ್ಕದ ದೇಶಗಳಲ್ಲಿರೋ ದುಶ್ಮನ್ಗಳು ಸಾಕಾಗ್ತಿಲ್ಲ ಅಂತ ನಮ್ಮೊಳಗೆ ದುಶ್ಮನ್ಗಳನ್ನ ಹುಟ್ಟಾಕೊಳ್ತಿರೋದು ಸರಿಯಲ್ಲ. ಯಾರಿಗೆ ಯಾವ ಭಾಷೆ ಇಷ್ಟ ಇರುತ್ತೋ ಅದನ್ನೇ ಮಾತಾಡ್ಲಿ, ಹಿಂದಿಯನ್ನ ಎಲ್ಲರೂ ಮಾತಾಡಿ ಅಂತ ಹೇರಿಕೆ ಮಾಡೋದು ಸರಿಯಲ್ಲ ಅಂತ ಸೋನು ಅವರು ಹೇಳಿದ್ದಾರೆ. ಸೊ ಇಲ್ಲಿ sonu nigam ಅವರು ಹಿಂದಿ ಹೇರಿಕೆ ಬಗ್ಗೆ ವಿರೋಧ ವ್ಯಕ್ತಪಡಿಸಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅವರು ಎಲ್ಲಾ ಭಾಷೆಗಳನ್ನು ಪ್ರೀತಿಸ್ತಾರೆ, ಎಲ್ಲಾ ಭಾಷೆಗಳನ್ನು ಗೌರವಿಸ್ತಾರೆ ಅನ್ನೋದು ಅವರ ಮಾತಿಂದ ಗೊತ್ತಾಗ್ತಿದೆ.
But let me tell you, I truly believe that in my previous birth, I was a Kannadiga.
ನಾನು ಹೋದ್ ಜನ್ಮದಲ್ಲಿ ಕನ್ನಡಿಗಾಗಿದೆ ಅಂತ ನಂಬ್ತೀನಿ ಅನ್ನೋ ಮಾತನ್ನ ಒಂದ್ಸಲ ಅಲ್ಲ, ತುಂಬಾ ಸಲ sonu nigam ಅವರು ಹಲವಾರು ಕಡೆ ಹೇಳ್ಕೊಂಡಿದ್ದಾರೆ. ಸೋನು ಅವರು ಎಲ್ಲಾ ಭಾಷೆ ಮೇಲೂ ಗೌರವ ಇಟ್ಕೊಂಡಿದ್ರು. ಅವರ ಕನ್ನಡದ ಮೇಲಿನ ಪ್ರೀತಿ, ಕನ್ನಡಿಗರ ಮೇಲಿನ ಒಲವು ಎಲ್ಲಾ ಭಾಷೆಗಳಿಗಿಂತ ಒಂದು ಕೈ ಮೇಲು ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ.
I think the kind of love I've received from uh, uh, Karnataka, Odisha, uh, Bengal, Marathi. So I would say Karnataka stands probably even more than Hindi sometimes.
Because I'm telling you, I came here to become a singer in Hindi films, but I've sung better songs in Kannada than I've sung in Hindi also.
ತಾನು ಮೂವತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ಹಾಡಿದ್ರೂ ಸಹ ತನ್ನ ಹೃದಯದಲ್ಲಿ ಕರ್ನಾಟಕದ ಕನ್ನಡದ ಸ್ಥಾನ ಯಾವ ಭಾಷೆಗಿಂತ ಮೀರಿದ್ದು, ತನ್ನ ಮಾತೃಭಾಷೆ ಹಿಂದಿಗಿಂತ ಮೀರಿದ್ದು ಅಂತ ಸೋನು ಹೇಳ್ಕೊಂಡಿದ್ದಾರೆ. ಹಿಂಗ್ ಹೇಳೋದ್ರಿಂದ ಬೇರೆ ಭಾಷೆನವರು, ಅದ್ರಲ್ಲೂ ಹಿಂದಿ ವಾಲಗಳು ಅವರನ್ನ ದ್ವೇಷ ಮಾಡ್ಬೋದು ಅನ್ನೋದನ್ನು ಸೋನು ಕೇರ್ ಮಾಡಿಲ್ಲ.
ಕನ್ನಡ ಹಾಡು ಹಾಡಿ ಅಂತ ಕೇಳಿದೆ ತಪ್ಪಾಯ್ತಾ? ಸೋನು ನಿಗಮ್ ಹಿರಿಯ ಗಾಯಕ ವರ್ತಿಸಿದಂತಹ ರೀತಿ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಇನ್ನು ಸೋನು ನಿಗಮ್ ಅವರಿಗೆ ಕನ್ನಡ ಹಾಡ್ ಹಾಡಿ ಅಂದಿದ್ದಕ್ಕೆ ಉರಿ ಶುರು ಆಯ್ತು. ಕನ್ನಡ ಹಾಡನ್ನ ಹಾಡಿ ಅಂದಿದ್ದಕ್ಕೆ ಕೋಪ ಮಾಡ್ಕೊಂಡು ಈ ರೀತಿ ಎಲ್ಲ ಮಾತಾಡಿದ್ರು ಅಂತ ನ್ಯೂಸ್ ಚಾನೆಲ್ಸ್ ಗಳಲ್ಲಿ ಹಾಕೊಂಡ್ ಚೆಚ್ಚಿದ್ದೇ ಚೆಚ್ಚಿದ್ದು. ಹೌದಾ, ನಿಜಾನ? ಹಂಗಿದ್ರೆ ಈ ವಿಡಿಯೋಸ್ ನೋಡ್ರಪ್ಪ.
As a singer, I perform in a lot of places. I go to a lot of countries, um, you know, a lot of places in India itself. I've made, I've made a pact with Kannadigas. Even if there is one single Kannadiga sitting in the audience, that one person asks me to sing Mungaru Male or Kannada, I'll sing that. Whether I'm in, uh, U S A, whether I'm in Singapore, whether I'm in, uh, Dubai or anywhere in the world, wherever I'm performing, even if there's one voice, one voice shouting from way back there, Kannada! I make it a point. I make it a point to sing. कि जितने गाने मैंने हिंदी में अच्छे गाए हैं, शायद उससे भी अच्छे गाने मैंने कन्नड़ा में गा रखे हैं। तो मैं ऑफकोर्स यहाँ तो बहुत सब सब मैंने तो थर्टी थ्री लैंग्वेजेस में गा रखे गाने, बट कन्नड़ा क्योंकि मैं मेरी एक डील है कि मैं कहीं भी जाता हूँ, अगर कोई मुझे दूर से भी आवाज़ कन्नड़ा, तो मैं इतना तो थोड़ा सा गा ही लेता हूँ उनके लिए।
ಸೋನು ನಿಗಮ್ ಅವರು ಅನೇಕ ಕಡೆ ಇದನ್ನ ಹೇಳ್ಕೊಂಡಿದ್ದಾರೆ. ತಾವು ಹೊರ ರಾಜ್ಯ ಅಲ್ಲ, ಹೊರ ದೇಶಕ್ಕೆ ಹೋದ್ರು ಕೂಡ ಅಲ್ಲಿ ಆಡಿಯನ್ಸ್ ಗಳ ಮಧ್ಯದಲ್ಲಿ ಒಬ್ರೇ ಒಬ್ರು ಕನ್ನಡ ಅಂತ ಕೂಗಿದ್ರು, ಅವರಿಗೋಸ್ಕರ ನಾನು ಕನ್ನಡ ಹಾಡನ್ನ ಹಾಡೇ ಹಾಡ್ತೀನಿ, ಕನ್ನಡಿಗರು ನಾನು ಕೊಟ್ಟಿರೋ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಅಂತ ಹೇಳ್ಕೊಂಡಿದ್ದಾರೆ.
एक भी कन्नडिगा मुझे मिलता है कि यहाँ पे कितने हैं कन्नडिगास, कितने हैं? हाँ, तो मेरा फर्ज बनता है कि मैं उनके लिए एक लाइन तो गा दूं। हालांकि जो मैं पूरा नहीं गा पाऊंगा because यहाँ पे सारे जो लोग हैं वो सब कन्नड़ा नहीं जानते, तो I don't want to, but for their sake can I sing just a few lines of Kannada? Because they have loved me a lot.
So ಈ ರೀತಿ ಒಬ್ಬ ಕನ್ನಡ ಆಡಿಯನ್ಸ್ ಇದ್ರುವೆ, ಕೆಲವೊಮ್ಮೆ ಕನ್ನಡದ ಆಡಿಯನ್ಸ್ ಇಲ್ಲ ಅಂದ್ರೂ ಸಹ ಕನ್ನಡ ಹಾಡನ್ನ ತಾವೇ ಪ್ರೀತಿಯಿಂದ ಹಾಡೋ ಸೋನು ನಿಗಮ್ ಅವರು ಕನ್ನಡ ಹಾಡನ್ನ ಹಾಡಿ ಅಂತ ಕೇಳಿದಕ್ಕೆ ಉರ್ಕೊಂಡ್ಬಿಟ್ರು, ಕೋಪ ಮಾಡ್ಕೊಂಡ್ಬಿಟ್ರು ಅಂದ್ರೆ ನಂಬಕ್ಕಾಗತ್ಯೆ?
ಇಲ್ಲ ಸರ್, ಇಲ್ಲ. ಇಲ್ಲ ಅಲ್ಲ.
ಅಲ್ಲಿ ಕನ್ನಡ ಹಾಡನ್ನ ಹಾಡಿ ಅಂತ ಕೇಳಿದ್ದು ಸೋನು ನಿಗಮ್ ಅವ್ರಿಗೆ ಬೇಜಾರಾಗಿಲ್ಲ, ಆ ಗೂಂಡಾ ರೀತಿ ವರ್ತನೆ ಮಾಡಿ ಬೆದರಿಕೆ ಹಾಕಿದ್ದಾರೆ ಅನ್ನೋ ವಿಚಾರ ಅವ್ರಿಗೆ ಬೇಜಾರಾಗಿದೆ.
ಹಂಗಂತೀಯ?
ಹೌದು, ಅವರು ಏಕ್ದಮ್ಮು ಈ ವಿಚಾರವನ್ನ ಪಹಲ್ಗಾಮ್ ಘಟನೆಗೆ ಹೋಲಿಕೆ ಮಾಡಿದ್ದು ತಪ್ಪೆ. ಆದ್ರೆ ಸೋನು ಈ ಮಾತನಾಡೋಕ್ ಮುಂಚೆ ಏನ್ ಹೇಳಿದ್ದಾರೆ ಸ್ವಲ್ಪ ಕೇಳಿಸ್ಕೊಂಬನ್ರಪ್ಪ.
The best songs that I've sung in my life are Kannada songs.
Undoubtedly. और मैं आपके पीछे जब भी आता हूँ, मैं बहुत प्यार से आता हूँ। मैं शोज तो रोज करते हैं हम लोग, लेकिन जब कभी कर्नाटका में कहीं भी शो होता है तो हम बहुत इज्जत से आते हैं, बहुत इज्जत से, क्योंकि आप लोगों ने हमें अपना परिवार माना है।
ನನ್ನ ಜೀವನದಲ್ಲಿ ನಾನು ಹಾಡಿರೋ ಅತ್ಯುತ್ತಮ ಹಾಡುಗಳು ಅಂದ್ರೆ ಅದು ಕನ್ನಡದ ಹಾಡುಗಳು. ಶೋಗಳನ್ನ ನಾನು ದಿನ ಮಾಡ್ತಾನೆ ಇರ್ತೀನಿ. ಆದ್ರೆ ನಾನು ಕರ್ನಾಟಕದಲ್ಲಿ ಶೋ ಇದೆ ಅಂದಾಗ ತುಂಬಾ ಪ್ರೀತಿಯಿಂದ ಗೌರವದಿಂದ ಬರ್ತೀನಿ. ಯಾಕಂದ್ರೆ ಕನ್ನಡಿಗರನ್ನ ನನ್ನ ಪರಿವಾರ ಅಂದ್ರೆ ಫ್ಯಾಮಿಲಿ ಅಂತ ಅನ್ಕೊಂಡಿದ್ದೀನಿ ಅಂತ ಸೋನು ಹೇಳಿದ್ದಾರೆ.
देखो तो कौन सामने खड़ा है। I love Kannadigas, I love you guys. मैं पूरी दुनिया में जहां भी जाता हूं, मैं आपको हमेशा बोलता हूं, मैं सबको बोलता हूं, मैं चाहे मैं ऑस्ट्रेलिया जाऊं और या कहीं मैं मतलब इंडिया में किसी कोने पे जाऊं, चाहे मैं अमेरिका जाऊं, चौदह हजार की ऑडियंस होगी, उसमें एक आवाज आती है कन्नड़ा। तो मैं उनके लिए उनके लिए उस एक कन्नडिका के लिए मैं कुछ कुछ तो कुछ लाइन कन्नड़ा की गाता हूँ। मैं आप लोगों की इज्जत करता हूँ, मैं आपको इतना प्यार करता हूँ।
ಅಂಡ್ ಅದೇ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ಕನ್ನಡಿಗರನ್ನ ಕರ್ನಾಟಕವನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ವಿಶ್ವದ ಯಾವ ಮೂಲೆಗೆ ಹೋದ್ರು ಸಾವಿರಾರು ಜನ ಆಡಿಯನ್ಸ್ ಇದ್ರು, ಅಲ್ಲಿ ಒಬ್ಬನೇ ಒಬ್ಬ ಕನ್ನಡಿಗ ಕನ್ನಡ ಅಂತ ಕೂಗಿದ್ರು ಅವನಿಗೋಸ್ಕರ ನಾನು ಕನ್ನಡ ಹಾಡನ್ನ ಹಾಡೇ ಹಾಡ್ತೀನಿ. ಅದು ನನಗೆ ನಿಮ್ಮ ಮೇಲಿರೋ ಪ್ರೀತಿ, ಅಂದ್ರೆ ಕನ್ನಡಿಗರ ಮೇಲಿರೋ ಪ್ರೀತಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಒಬ್ಬ ಆಡಿಯನ್ಸ್ಗೋಸ್ಕರ ಕನ್ನಡ ಹಾಡನ್ನ ಹಾಡೋ ಸೋನು ಕನ್ನಡಿಗರು ಇರೋ ಜಾಗದಲ್ಲಿ ಕನ್ನಡ ಹಾಡನ್ನ ಹಾಡದೇ ಇರ್ತಿದ್ರ ಅಥವಾ ಕನ್ನಡ ಹಾಡನ್ನ ಹಾಡಿ ಅಂದಿದ್ದಕ್ಕೆ ಕೆಂಡಾಮಂಡಲ ಆಗ್ಬಿಡ್ತಾರಾ?
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಹಿಂಗೆ ಸೋನು ನಿಗಮ್ ಅವ್ರು ಮಾತಾಡಿರೋ ಪೂರ್ತಿ ವಿಚಾರವನ್ನ ತೋರಿಸ್ತೆ. ಅವ್ರು ಆಡಿರೋ ಆ ಒಂದು ಮಾತನ್ನ ಇಟ್ಕೊಂಡು ಕನ್ನಡ ಹಾಡನ್ನ ಹಾಡಿ ಅಂದಿದ್ದಕ್ಕೆ ಸೋನುಗೆ ಉರಿಯತ್ಕೊಂತು ಕನ್ನಡಿಗರ ಮೇಲೆ ದರ್ಪ ತೋರಿಸಿದ ಸೋನು ಸೋನು ನಿಗಮ್ಗೆ ನಿಯತ್ತಿಲ್ಲ ಅಂತ ಅವರನ್ನ ಒಂದೇ ದಿನಕ್ಕೆ ಕನ್ನಡ ವಿರೋಧಿ ಮಾಡ್ತಿರೋದು ಎಷ್ಟು ಸರಿ ನೀವೇ ಹೇಳ್ರಪ್ಪ.
ಏನಂತೀರ ಸರು?
ಇಲ್ಲಿ ಸೋನು ನಿಗಮ್ ಅವರು ಹೇಳೋ ಕೊಟ್ಟಿದ್ ವಿಚಾರ ಸರಿ ಇದ್ರುವೆ ಅವ್ರು ಹೇಳಿರೋ ರೀತಿ ಸರಿ ಇಲ್ಲ, ಅವ್ರು ಬಳಸಿರೋ ಪದಗಳು ಒಪ್ಪುವಂತದ್ದಲ್ಲ. ಅದೇನೇ ಆಗ್ಲಿ, ಸೋನು ನಿಗಮ್ ಅವರು ಕನ್ನಡಕ್ಕೆ ಎಷ್ಟು ಕೊಡುಗೆ ಕೊಟ್ಟಿದಾರೋ ಅದಕ್ಕಿಂತ ಅಪಾರವಾದ ಕೊಡುಗೆ ಕನ್ನಡಿಗರು ಸೋನು ನಿಗಮ್ ಅವರ ಜೀವನಕ್ಕೆ ಕೊಟ್ಟಿದ್ದಾರೆ. ಹಂಗಿರುವಾಗ ಸೋನು ನಿಗಮ್ ಅವರು ಕನ್ನಡಿಗರಿಗೆ ಒಂದು ಕ್ಷಮೆ ಕೇಳಿದ್ರೆ ಆಯ್ತಪ್ಪ.
ಅಷ್ಟೇ.
ಎನಿವೇಸ್, ಈಗ ಸೋನು ನಿಗಮ್ ಅವರ ಈ ಒಂದು ಮಾತನ್ನ ಇಟ್ಕೊಂಡು ಅವರನ್ನ ಇಷ್ಟೊಂದು ದ್ವೇಷ ಮಾಡ್ಬೇಕಾ, ಅಥವಾ ಅವ್ರು ಇಷ್ಟು ವರ್ಷಗಳ ಕಾಲ ಕನ್ನಡದ ಬಗ್ಗೆ ಕನ್ನಡಿಗರ ಬಗ್ಗೆ ಇಟ್ಕೊಂಡಿದ್ದ ಪ್ರೀತಿ ಗೌರವಕ್ಕೆ ಬೆಲೆ ಕೊಟ್ಟು ಅವರನ್ನ ಕ್ಷಮಿಸ್ಬೇಕಾ? ನಿಮ್ಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.